ಜನತಾವಿವಿಧೋದ್ದೇಶ ಗ್ರಾಮೀಣ ಕೃಷಿ ಸಹಕಾರ ಸಂಘ ಖೇಮಲಾಪುರ ಇವರಿಂದ ಅಪ್ಪಾಸಾಹೇಬ ಕುಲಗೋಡೆ ಅವರಿಗೆ ಗೌರವ ಅಭಿನಂದನಾ ಸಮಾರಂಭ. ರಾಯಭಾಗ ತಾಲೂಕಿನ ಖೇಮಲಾಪುರ ಗ್ರಾಮದ ಜನತಾ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಖೇಮಲಾಪುರ ದಿ ಇವರ ವತಿಯಿಂದ ಬೆಳಗಾವಿ ಜಿಲ್ಲಾ ಕೇಂದ್ರದ ಸಹಕಾರ ಬ್ಯಾಂಕ್ ನಿಯಮಿತ ಬೆಳಗಾವಿ ಇವರ ನಿರ್ದೇಶಕರಾಗಿ ಸತತ 5 ಬಾರಿಗೆ ಆಯ್ಕೆಯಾದ ಅಪ್ಪಾಸಾಹೇಬ ಎಂ ಕುಲಗೋಡೆ ಅವರಿಗೆ ಗೌರವ ಅಭಿನಂದನಾ ಸಮಾರಂಭ ಗುರುವಾರ ಮಧ್ಯಾಹ್ನ 12 ಗಂಟೆಗೆ ಖೇಮಲಾಪುರ ಗ್ರಾಮದ ಜನತಾ ವಿವಿಧೋದ್ದೇಶ ಪಿಕೆಪಿಎಸ್ ಸಭಾಭವನದಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ರಾಯಭಾಗ ತಾಲೂಕಿನಿಂದ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಸತತವಾಗಿ 5 ಬಾರಿ ಆಯ್ಕೆಯಾಗಿರುವ ಅಪ್ಪಾಸಾಹೇಬ ಅವರಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಫಲಪುಷ್ಪ ಕೊಡೋದ್ರ ಮೂಲಕ ಗೌರವಿಸಿ ಸನ್ಮಾನಿಸಲಾಗಿದೆ. 2005ರಿಂದ ಬಹಳ ಕಷ್ಟಪಟ್ಟು ಈ ಒಂದು ಸಂಘವನ್ನ ಕಟ್ಟಿಕೊಂಡು ಬಂದಿದ್ದು, ರೈತರು ಕೂಡ ಈ ಸಂಘ ಬೆಳವಣಿಗೆ ಮೂಲ ಕಾರಣರು. ಆ ಒಂದು ಕಾರಣಕ್ಕಾಗಿ ರೈತರು ಸರಿಯಾದ ರೀತಿ ಸಾಲ ಪಡೆದು ಸರಿಯಾದ ಸಮಯಕ್ಕೆ ಸಾಲ ಮರುಪಾವತಿಸಬೇಕೆಂದು ಸಲಹೆ ಸೂಚನೆ ಕೊಟ್ಟಿದ್ದಾರೆ. ನಂತರ ಸಹಕಾರಿ ಸಂಘಗಳು ಹಾಗೂ ಡಿಸಿಸಿ ಬ್ಯಾಂಕ್ ಇವೆರಡು ಗಂಡ ಹೆಂಡತಿ ಇದ್ದಂತೆ, ಆದ್ದರಿಂದ ಸೊಸೈಟಿಯವರು ಹಾಗೂ ಡಿಸಿಸಿ ಬ್ಯಾಂಕ್ನವರು ಹೊಂದಾಣಿಕೆಯಿಂದ ಕೆಲಸ ನಿರ್ವಹಿಸಿಕೊಂಡು ಹೋಗಬೇಕು ಅಂತ ಸಲಹೆ ಸೂಚನೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಕಾಡಯ್ಯ ಶ್ರೀಗಳು, ಸಿದ್ದಾಪುರ ಪ್ರಕಾಶ್ ರಾಯಣ್ಣವರ, ಟಿಸಿಒ ಎಸ್ಪಿ ಪಾಟೀಲ, ಟಿಸಿಒ ವೀರೇಶ್ ಕವಟಕೊಪ್ಪ, ಪಿಕೆಪಿಎಸ್ ಅಧ್ಯಕ್ಷರು ಆದ ಮಹದೇವ ಕಟಕಬಾವಿ, ಎಂಬಿ ಮರಡಿ ನಿರೀಕ್ಷಕರು ಎನ್ಕೆ ಕರೇನವರ್, ಸುಧೀರ ನಂದಂಗಾವ್, ಭರತ ಬಾಬಣ್ಣವರ, ಭುಜಪ್ಪ ರಾಮತೀರ್ಥ ಸೇರಿ ಪಿಕೆಪಿಎಸ್ ಎಲ್ಲ ನಿರ್ದೇಶಕರು, ಸಿಬ್ಬಂದಿಗಳು, ರೈತರು ಸೇರಿ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಸುನಿಲ್ ಕಬ್ಬೂರ ನಿರೂಪಿಸಿ ವಂದಿಸಿದರು.
ಅದು ಎಷ್ಟು ಗುದ್ದಾಡಿಲ್ಲ. ಅದು 2004 5ರಿಂದ, ನಾವು 2005ರಾಗ ನಾವು ಮಾಡ್ಕೊಂಡು ಬಂದಿದ್ದೇವೆ ಅದನ್ನು. ಐದರಾಗ ಫಸ್ಟ್ ಆರಿಸಿ ಬಂದೀನಿ ನಾವು. ಅವಾಗಿಂದ ನಮ್ಮ ವಕೀಲ ಅಂತ ಬಿಟ್ಟ ಸಡ್ಲೆ ಬಿಡಿದ್ರು ಒಟ್ಟು. ಅವ್ರು ಹೆಂಗೆ ಮಾಡಬೇಕು, ಮಾಡಿಸ್ಕೊಡಬೇಕು, ಬೇಡ, ಅಯ್ಯ ಒಂದು ಸೊಸೈಟಿ ಬೇಡ ಅಂತ ಹೇಳಿದ್ದೆ ಅವ್ರು. ಅದನ್ನು ಮಾಡಿ ಕೊಡಬೇಕಾದ್ರೆ ಮಾಡಿಕೊಟ್ಟು ಆದ್ರೆ ಆ ಸೊಸೈಟಿ ಸೈಡ್ ಹೊಡ್ತಾರೆ ಈಗ ಅವ್ರು. ಹಳಿ ಸೊಸೈಟಿ ಸೈಡ್ ಹೊಡೆದು ಚಂದ ನಡೆಸ್ಯಾರ. ಯಾಕಂದ್ರೆ 24 ತಾಸು ರೇಷನ್ ಕೊಡ್ತಾರೆ ಅವ್ರಿಗೆ. ಶನಿವಾರ ಆದ್ರೂ ಭೀ ಅಮೌಂಟ್ ರೈತರಿಗೆ ಯಾವುದೂ ಥರದ ಅಡಚಣೆ ಮಾಡಿಕೊಡೋದಿಲ್ಲ ಅವರು. ರೇಷನ್ ಕೊಡ್ತಾರೋ, ದವಾಖಾನೆ ಏನು ಅಡಚಣೆ ದವಾಖಾನೆ ಹೋಗಾರಂತ ರೊಕ್ಕನೂ ಕೊಡ್ತಾರೆ. ಮತ್ತು ಅವರು ಶನಿವಾರ ಇರಲಿ, ರವಿವಾರ ಇರಲಿ, ಸುಟಿ ಐತಿ ಏನೋ, ರಾತ್ರಿ 9ಕ್ಕೆ ಬಂದ್ರು ರೈತರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಇಟ್ಟು ಸಂಸ್ಥೆ ಬೆಳಿಬೇಕಾದ್ರೆ ಆಡಳಿತ ಮಂಡಳವರು, ನಮ್ಮ ಮನೆಯವರು, ವಕೀಲರು ಭಾಳ ಭಾಳ ಕಷ್ಟಪಟ್ಟಿದ್ದಾರೆ. ಮತ್ತು ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಕಷ್ಟಪಡಿಸಿ ಏನು ಆಗೋದಿಲ್ಲ. ಸುಳ್ಳು ಕಟ್ಟಿ ಕೂತ್ಕೊಂಡು ಕತ್ಕೊಂಡು ಹೋದ್ರೆ ಕೆಲಸ ಆಗೋದಿಲ್ಲ ಅದು. ಆ ಪ್ರಕಾರ ಕೆಲಸನೂ ಮಾಡ್ಬೇಕಲ್ಲ ಅಲ್ಲಿ. ಅದಕ್ಕೇನೈತಿ, ಈಗ ನಮ್ಮಲ್ಲಿ ನಮ್ಮ ಬ್ಯಾಂಕ್ ನಾವೆಲ್ಲನೂ ಸಾಲ ಕೊಡಕತ್ತೀವಿ. ಬಂಗಾರವನ್ನು ಕೊಡಾಕತ್ತೀವಿ ನಾವು. ರಾತ್ರಿ ನಾವು 6 ಗಂಟೆಯಿಂದ ಕೊಡೋದೇವಿ. ಈಗ ಬೆಳೆ ಸಾಲನು ಕೊಡಾಕತ್ತೀವಿ, 0% ಯಾರು ಕೊಡೋದಿಲ್ಲ. ಟ್ರಾಕ್ಟರ್ ಲೋನ್ ಕೊಡಾಕತ್ತೇವು, ಪೈಪ್ಲೈನ್ ಕೊಡಾಕತ್ತೇವೆ ರೀ. ಮತ್ತು ಈಗ ಈ ಸತ್ತು ಉತ್ತಾರ ತೆಗೆದು ಕೊಟ್ಟಂದ್ರೆ ಅದಕ್ಕೆ ಹೌಸಿಂಗ್ ಲೋನು ಕೊಡ್ತೇವೆ. ಅದಕ್ಕೆ ಹಳ್ಳಿಗಳು ಕೊಡಂಗಿಲ್ಲ, ಎಲ್ಲ ಕಡೆ ಕೊಡಾಕತ್ತೇವು. ಅದಕ್ಕೆ ನಿಮ್ಮ ಕಬ್ಬಿನ ಬಿಲ್ ಏನೈತಿ, ನಮ್ಮ ಡಿಸಿಸಿ ಬ್ಯಾಂಕಿಗೆ ಬರಬೇಕು. ಯಾಕಂತಂದ್ರೆ ನಮ್ಮಲ್ಲಿ 750 ಮಂದಿ ಸ್ಟಾಫ್ ಐತೆ, ಅವರು ನಮ್ಮದು ಹೊಟ್ಟೆ ತುಂಬಬೇಕಲ್ಲ, ನಾವೇನು ಮಾಡೋದು?
ಅದಕ್ಕೆ ನೀವು ಏನು ಕಬ್ಬಿನ ಬೆಲ್ಲ ಎಲ್ಲ ಓದಿಲ್ಲ, ಎಲ್ಲ ಬೆಳೆದು ಒಂದು 20% ಬೇರೆ ಕಡೆ ಹಚ್ಚಿರಿ, 80% ನಮ್ಮ ಬ್ಯಾಂಕಿಗೆ ಕೊಡ್ರಿ. ಈ ಸೊಸೈಟಿಗೆ ಕೊಟ್ಟರು ಭೀ ಅಡ್ಡಿ ಇಲ್ಲ, ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತಾರೆ ನಮ್ಮ ಮಹಾದೇವರ. ಅದಕ್ಕೆ ನಿಮ್ಮಲ್ಲಿ ಕಳ್ಕಳಿ ವಿನಂತಿ ಕೇಳ್ಕೊತೇನೆ. ಯಾಕೆ ನಾವು ಎಲ್ಲ ಎಲ್ಲ ಇಷ್ಟೇ ಸಾಲ ಕೊಡ್ತೇವೆ ನಾವು. 3% ಪೈಪ್ಲೈನ್ ಕೊಡ್ತೇವೆ, 3% ಟ್ರ್ಯಾಕ್ಟರ್ ಕೊಡ್ತೇವೆ, ಅದಕ್ಕೆ ಹೈನುಗಾರಿಕೆನೂ ಕೊಡ್ತೇವೆ. ಈ ವಕೀಲ ಹೈನುಗಾರಿಕೆ ಎಷ್ಟು ಬೇಕು ಹೈನುಗಾರಿಕೆ ಕೊಡ್ತೀನಿ, ಎಲ್ಲ ಕೊಡೋ ವ್ಯವಸ್ಥೆ ಮಾಡ್ಕೊಡಕ್ಕೆ ಹಚ್ತೇವೆ. ಅದಕ್ಕೆ ನೀವು ಕಬ್ಬಿನ ಬೆಲ್ಲ ನಮ್ಮಲ್ಲೇ ಹಾಕಂತ ಕಳ್ಕಳಿ ವಿನಂತಿ ಕೇಳ್ಕೊಂಡ ನಾನು ಎರಡು ನಿಮಿಷ ಮುಗಿಸ್ತೀನಿ.
ಅದು ಧರ್ಮದ ಮಾರ್ಗದೊಳಗೆ ನಡೆಯತಕ್ಕಂಥ ಮಾಡ್ತಾನೆ. ನಾವು ಧರ್ಮವಂತರಾಗಿ ಬದುಕಿದೀವಿ ಅಂತಂದ್ರೆ ಅಧಿಕಾರ ತಾನ ನಮ್ಮನ್ನು ಹುಡ್ಕೊಂಡು ಬರ್ತದೆ. ಆ ನಿಟ್ಟಿನೊಳಗೆ ಅಪ್ಪಸಾಬ್ ಕುಲಗೋಡಿಯವರು ತಮ್ಮ ಜೀವಿತ ಅವಧಿಯೊಳಗೆ ಎಲ್ಲರ ಜೊತೆಗೆ ಸಹಕಾರದಿಂದ, ಯಾರೇ ಬರಲಿ, ಬಡವರೇ ಬರಲಿ, ಶ್ರೀಮಂತರೇ ಬರಲಿ, ಎಲ್ಲರ ಜೊತೆಗೆ ಒಂದು ಧರ್ಮದ ಚೌಕಟ್ಟಿನೊಳಗೆ ಅವರು ತಮ್ಮ ಸಂಬಂಧವನ್ನು ಬೆಳೆಸಿಕೊಂಡು ಈ ಸಹಕಾರ ರಂಗದೊಳಗೆ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ದಾರೆ. ಆ ಅಪ್ಪಸಾಬ್ ಕುಲಗೋಡಿ ಅವರಿಗೆ ಆ ಪರಮಾತ್ಮನು ಇನ್ನೂ ಕೂಡ ಹೆಚ್ಚಿನ ಅಧಿಕಾರ ಅವರಿಗೆ ಸಿಗುವಂಗೆ ಮಾಡಲಿ ಅಂತ ತಿಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳಿ, ಅದರ ಜೊತೆಗೆ ಮಹಾದೇವ್ ಕಡಕ್ಮಾವರಿ ಅವರು ಕೂಡ ಈ ಜನತಾ ಒಂದು ಸಹಕಾರ ಸಂಘ ಈ ಉನ್ನತ ಮಟ್ಟಕ್ಕೆ ಅದು ಬೆಳಿಬೇಕಾತು ಅಂತಂದ್ರೆ ಮಹಾದೇವ್ ಕಡಕ್ಮಾವಿರು ಕೂಡ ಸಾಕಷ್ಟು ಶ್ರಮನ ವಹಿಸ್ಯಾರ. ಒಂದು ಸಂಸ್ಥೆ ಬೆಳಿಬೇಕಾತು ಅಂತಂದ್ರೆ ಅದರ ಹಿಂದೆ ಬಹಳ ಶ್ರಮ ಇರ್ತೈತಿ. ಆ ನಿಟ್ಟಿನೊಳಗೆ ಮಹಾದೇವ್ ಖಡಕ್ ಮಾವಿರವರು ಕೂಡ ಈ ಸಂಘ ಒಂದು ಬೆಳವಣಿಗೆ ಆಗಲಾಕ ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ. ಈ ಜನತಾ ಸಹಕಾರ ಸಂಘ ಇನ್ನೂ ಕೂಡ ಮುಂದೆ ಹೆಮ್ಮರವಾಗಿ ಬೆಳೆದು ನಿಮ್ಮೆಲ್ಲರಿಗೆ ಅದು ಒಂದು ದುಡ್ಡಿನ ಒಂದು ಸಹಕಾರವನ್ನು ನೀಡುವಂತೆ ಆಗಲಿ ಅಂತ ತಿಳ್ಕೊಂಡು ಹಾರೈಸಿ, ತಾವೆಲ್ಲ ಈ ಸಂಸ್ಥೆಯ ಜೊತೆಗೆ ಒಳ್ಳೆಯ ಒಡನಾಟವನ್ನು ಇಟ್ಕೊಂಡು ಈ ಸಂಸ್ಥೆ ಮುಂದೆ ಬೆಳೆಯಲಿಕ್ಕೆ ತಾವೆಲ್ಲ ಸಹಕಾರವನ್ನು ನೀಡ್ರಿ ಅಂತ ತಿಳ್ಕೊಂಡು ಹಾರೈಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.